ಕರ್ನಾಟಕ ರಾಜ್ಯದ ಎಲ್ಲ ಹಿಂದೂ ಬಾಂಧವರಿಗೆ ಮತ್ತು ಸೌಹಾರ್ದತವಾಗಿ ಎಲ್ಲ ಸಮುದಾಯದವರಿಗೆ ಹೋಳಿ ಹಬ್ಬದ ಶುಭಾಶಯಗಳನ್ನ ಇವತ್ತು ನಾವು ತಿಳಿಸ್ತಾ ಇದ್ದೇನೆ. ಬಹುಶಃ ರಾಜ್ಯದಲ್ಲಿ ಆಯಾ ಸಂಪ್ರದಾಯದಂತೆ ಆಯಾ ಜಿಲ್ಲೆ, ಆಯಾ ತಾಲೂಕ, ಆಯಾ ನಗರಗಳಲ್ಲಿ ಹಬ್ಬಗಳನ್ನು ನೂರಾರು ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ಸಂಪ್ರದಾಯ. ಇವತ್ತು ನಿನ್ನೆ ತಾನೇ ಬೆಂಗಳೂರು ಮಹಾನಗರದಲ್ಲಿ ಕಾರ್ಯಕ್ರಮ ಆಗಿತ್ತು, ಇವತ್ತು ಧಾರವಾಡದಲ್ಲಿ ನಡೀತಾ ಇದೆ. ಹುಬ್ಳಿ ನಗರದಲ್ಲಿ ಈ ಹೋಳಿ ಹಬ್ಬ ನಿನ್ನೆ ತಾನೇ ಕಾಮಣ್ಣನನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಹೋಳಿ ಹುಣ್ಣಿಮೆ ಇರ್ತಕ್ಕಂಥ ದಿನ ನಿನ್ನೆ ನಾವೆಲ್ಲರೂ ಕೂಡ ಕಾಮಣ್ಣನನ್ನ ಪ್ರತಿಷ್ಠಾಪನೆ ಮಾಡೋದ್ರ ಮುಖಾಂತರ ಇವತ್ತಿನಿಂದ ಐದು ದಿವಸಗಳವರೆಗೆ ಕಾಮಣ್ಣನ ಯಾವುದೇ ರೀತಿಯಿಂದ ಮೆರವಣಿಗೆ ಆಗ್ತಕ್ಕಂಥದ್ದಿಲ್ಲ. ಕಾಮಣ್ಣನ ಮೆರವಣಿಗೆ ಯಾವಾಗ ಹಾಕ್ಬೇಕಂದ್ರೆ ಅದು ಮಂಗಳವಾರ ದಿನ ಐದು ದಿವಸಕ್ಕನ ಕಾಮಣ್ಣನ ಮೆರವಣಿಗೆ ನಡೀತಕ್ಕಂಥದ್ದು. ಅದಕ್ಕೆ ಗಂಡು ಮೆಟ್ಟಿನ ಹಬ್ಬ, ಗಂಡು ಮೆಟ್ ಮಕ್ಕಳ ಹಬ್ಬ. ಇವತ್ತು ಎಲ್ಲ ಯುವಕರು, ಹಿರಿಯರು, ಯುವತಿಯರು, ಮಕ್ಕಳು ಎಲ್ಲರೂ ಹುಬ್ಳಿ ನಗರದಲ್ಲಿ ಆಚರಣೆ ಮಾಡಬೇಕಾಗಿರ್ತಕ್ಕಂಥ ಹಬ್ಬ ಇರುವುದು ಬರ್ತಕ್ಕಂಥ ಮಂಗಳವಾರ ದಿವಸ ಇರ್ತಕ್ಕಂಥ ಹಬ್ಬ. ಹಿಂಗಾಗಿ ಏನೈತಲ್ಲ, ಇವತ್ತು ಇಡೀ ಹುಬ್ಳಿ ನಗರದ ಜನ ಇವತ್ತು ನಾವೆಲ್ಲರೂ ಕೂಡ ಆಚರಣೆ ಮಾಡಬೇಕಾಗಿರ್ತಕ್ಕಂಥ ದಿನ, ಮೆರವಣಿಗೆ ಆಗ್ಬೇಕಾಗಿರ್ತಕ್ಕಂಥ ದಿನ ಅದು ಮಂಗಳವಾರ ದಿನ. ಐದನೇ ದಿನ ರಂಗಪಂಚಮಿ ಅಂತಂತಂದ್ರ ಅದು ಐದು ದಿವಸಗಳವರೆಗೆ ಕಾಮಣ್ಣನ ಪ್ರತಿಷ್ಠಾಪನೆಯನ್ನು ಮಾಡಿ ಕೊನೆಯ ದಿನ ಕಾಮಣ್ಣನನ್ನ ಮೆರವಣಿಗೆ ಮಾಡುದ್ರ ಮುಖಾಂತರ ಅದು ಹಬ್ಬವನ್ನ ಆಚರಣೆ ಮಾಡಬೇಕಾಗಿರ್ತಕ್ಕಂಥದ್ದು.
ಹದಿನೆಂಟನೇ ತಾರೀಕು.
ಅವತ್ತು ಹೋಳಿಯನ್ನ ಇರ್ತಕ್ಕಂಥದ್ದು ಇರ್ಬೋದು. ಅವತ್ತು ಇಡೀ ನಮ್ಮ ನಗರವನ್ನ ಇವತ್ತು ಪ್ರತಿಯೊಬ್ಬರು ಕೂಡ ಅವತ್ತು ಬಣ್ಣದ ಒಂದು ಓಕಳಿನಲ್ಲಿ ಮುಳುಗಿ ಎದ್ದ ನಮ್ಮ ಕಾಮಣ್ಣ ಹಬ್ಬ ಅಂತಂತಂದ್ರೆ ಕಾಮ, ಕ್ರೋಧ, ಮದ, ಮತ್ಸರ ಮತ್ತು ಸ್ನೇಹ ಬಾಂಧವ್ಯ, ವೈಮನಸ್ಸು ಇವನ್ನೆಲ್ಲವನ್ನು ಕೂಡ ದೂರ ಮಾಡಬೇಕಾಗಿರ್ತಕ್ಕಂಥ ಹಬ್ಬ ಇದು ಕಾಮಣ್ಣನ ಹಬ್ಬ. ಹಿಂಗಾಗಿ ಏನೈತಲ್ಲ, ಅದು ನಾವು ಮಂಗಳವಾರ ಆಚರಣೆ ಮಾಡಬೇಕು ಹೊರತು ಆ ಯಾವ್ದ್ರ ಐದು ದಿವಸ ಒಳಗೆ ಯಾವ್ದಾದ್ರು ಒಂದ್ ದಿವಸ ನಾವು ಮೆರವಣಿಗೆ ಮಾಡಿ ಅವತ್ತು ನಾವು ಹೋಳಿ ಹಬ್ಬ ಆಚರಿಸ್ತೇವೆ ಅಂದ್ರೆ ಅಲ್ಲದ. ಈಗ ನಾಳೆ ಮಾಡ್ತಾ ಇದ್ರಲ್ಲ ಮಹೇಶ್ ತೆಂಗಿನಕಾಯಿ ಅವರು, ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು, ಶಾಸಕರು ಈಗ ನಾಳೆ ಅವರು ಮೆರವಣಿಗೆ ಮಾಡ್ತಾ ಇದ್ದಾರೆ ಮೂರ್ ಸಾವಿರ ಮಠದಿಂದ. ನಾಳೆ ಮಾಡೋದು ಗಂಡ್ ಗಂಡ್ ಮಕ್ಕಳ ಹಬ್ಬ ಅಲ್ಲದ. ನಾಳೆ ಮಾಡೋದು ಸುಮ್ನೆ ಅವ್ರು ರಾಜಕೀಯವಾಗಿ ಆ ತನ್ನ ಒಂದು ರಾಜಕೀಯ ಬೆಳವಣಿಗೆ, ರಾಜಕೀಯವಾಗಿ ಅವ ಒಂದ್ ನಮೂನಿ ಬ್ಲಾಕ್ ಮೇಲ್ ಮಾಡ್ತಕ್ಕಂಥ ವ್ಯಕ್ತಿ ಮಹೇಶ್ ತೆಂಗಿನಕಾಯಿ ಅಂದ್ರೆ ಹೆಂಗ್ರ ಅಂದ್ರೆ ಬ್ಲಾಕ್ ಮ್ಯಾನ್ ಅವ. ಅವ ಈ ಕಾಂಗ್ರೆಸ್ ಪಾರ್ಟಿಯವರು ವಿರುದ್ಧ ಕಟ್ಕೊಂಡು ಮಾಡ್ತಕ್ಕಂಥ ಕಾರ್ಯಕ್ರಮ ಅಲ್ರಿ ಅದ. ಭಾರತೀಯ ಜನತಾ ಪಕ್ಷದಲ್ಲಿ ಇರ್ತಕ್ಕಂಥವ್ರಿಗೆ ಹೆದರ್ಸ್ಲಿಕ್ಕೆ ಬಿಜೆಪಿ ನಾಯಕರುಗಳಿಗೆ ಏನೈತಲ್ಲ ಅವ್ರಿಗೆ ಬ್ಲಾಕ್ ಮೇಲ್ ಮಾಡೋದ್ರಗೋಸ್ಕರ ಮಂದಿನ ಕೂಡಿಸಿ ನಾಳೆ ಮಾಡ್ತಾ ಇದ್ದಾನೆ. ಅದಕ್ಕೆ ನಾನು ಅವ್ರಿಗೆ ಕೇಳ್ಕೊಂತೇನೆ ಮಹೇಶ್ ತೆಂಗಿನಕಾಯಿ ಅವ್ರಿಗೆ, ನಿಮ್ಗೆ ತಾಕತ್ತಿದ್ರ, ನಿಮ್ ಗಂಡಸ್ತನ ಇದ್ರ, ನಿಮ್ಗೆ ಹೋಳಿ ಹಬ್ಬ ಆಚರಣೆ ಮಾಡ್ಬೇಕಾಗಿದ್ರ ನೀವೇನೈತಲ್ಲ ಮಂಗಳವಾರ ದಿನ ಮಾಡ್ರಿ ಮೆರವಣಿಗೆ, ನಾವು ಬರ್ತೀವಿ. ಮೂರ್ ಸಾವಿರ ಮಠದಿಂದ ಏನ್ ಮೆರವಣಿಗೆ ಮಾಡ್ತಿರಲ್ಲ ನೀವು, ಮಂಗಳವಾರ ಮಾ- ಪ್ರಾರಂಭ ಮಾಡ್ರಿ.
ಎಲ್ಲರೂ ಸೇರಿಸ್ಕೊಂಡು ಹಾ
ಎಲ್ಲರೂ ಸೇರಿ ಒಕ್ಕಟ್ಟು ಮಾಡೋದು.
ಅಲ್ಲಲ್ಲ, ನಾ ಏನ್ ಹೇಳುದ್ರಿ, ಮಂಗಳವಾರ ಯಾರು ಮಾಡ್ತಾರ ಅದು ಗಂಡಸರ ಹಬ್ಬ.
ಒಟ್ಟಾಗಿ ಮಾಡೋದು. ಹಾ.
ಮಂಗಳವಾರ ದಿನ ಏನ್ ಆಚರಣೆ ಮಾಡ್ತಿರಲ್ಲ ಅದು ಮೆರವಣಿಗೆ ಏನ್ ಮಾಡ್ತಿರಲ್ಲ ಅದು ಗಂಡಸರ ಹಬ್ಬ. ಸುಮ್ನ ನಾನು ಬೇರೆ ದಿನ ನಾನು ಮೆರವಣಿಗೆ ಮಾಡ್ತೀನಿ ಅಂತಂದ್ರ ಅದು ಸುಮ್ನೆ ಏನೈತಲ್ಲ ಬ್ಲಾಕ್ ಮೇಲ್ ಅದ. ಈ ಬಿಜೆಪಿ ಒಳಗೆ ಈ ಪ್ರಹ್ಲಾದ್ ಜೋಶಿ ಅವ್ರನ್ನ ಹೆದರ್ಸಾಕ, ಈ ಜಗದೀಶ್ ಶೆಟ್ಟರ್ನ ಹೆದರ್ಸಾಕ, ಈ ಕೆಲವೊಂದು ರಾಜ್ಯ ಮಟ್ಟದವ್ರನ್ನ ಅವ್ರನ್ನ ಹೆದರ್ಸಾಕ, ಆರ್ ಎಸ್ ಎಸ್ ಅವ್ರನ್ನ ಹೆದರ್ಸಾಕ ಅಂತ ಒಂದು ಗಿಮಿಕ್ ಒಂದದ. ತನ್ನದೊಂದು ಬಟಾಲಿಯನ್ ಮಾಡ್ಕೊಂಡ್ ತನ್ನೊಂದು ಗ್ರೂಪ್ ಮಾಡ್ಕೊಂಡ್ ಅವ ಗ್ರೂಪ್ ಮಾಡ್ಕೊಂಡ್ ಏನ್ ಮಾಡ್ತಾನ, ಈ ರೀತಿ ಬಿಜೆಪಿ ಒಳಗೆ ಇರೋರೆಲ್ಲ ಹೆದರ್ಸ್ತಾನ. ಆಮೇಲೆ ಬಿಜೆಪಿ ಒಳಗೆ ಎಲ್ಲಾರನ್ನ ಕರೆಯಂಗಿಲ್ಲ ಅವ. ಬಿಜೆಪಿ ಒಳಗೆ ಯಾರ ತನಗ್ ಯಾರು ತನ್ನ ಯಾರು ಬೇಕಾರಲ್ಲ ಗುಂಪು ಮಾಡ್ಕೊಂಡಲ್ಲ ಅವ್ರಿಗೆ ಎಷ್ಟ ಕರ್ಕೊಂಡ ಅದನ್ನೇನೈತಲ್ಲ ಬಿಜೆಪಿ ಇರ್ತಕ್ಕಂಥ ನಾಯಕರ ಹೆದರ್ಸ ಸಂಬಂಧ ಕಾರ್ಯಕ್ರಮ ಮಾಡ್ತಾನ ಹೊರತು ಅದೇನು ನಾಳೆ ನಡೀತಕ್ಕಂಥದ್ದೇನು ಗಂಡಸರ ಹಬ್ಬ ಏನಲ್ಲ. ಅದಕ್ಕ ಯಾವಾಗ್ಲೂ ಏನೈತಲ್ಲ ನಮ್ಮ ಇಡೀ ಹುಬ್ಳಿ ನಗರ ಎಲ್ರೂ ಮಂಗಳವಾರ ದಿನ ಆಚರಣೆ ಮಾಡ್ಬೇಕು. ಮಂಗಳವಾರ ದಿನ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಬ್ಬವನ್ನು ನಾವೆಲ್ಲ ಆಚರಣೆ ಮಾಡ್ತಾ ಇದ್ವಿ. ಈಗ ನಾ ಯಾಕೆ ಈ ಹೇಳಿಕೆ ಕೊಡ್ತೇನೆ ಅಂದ್ರೆ ನಮ್ಮ ಮಂಗಳವಾರ ಮೆರವಣಿಗೆ ಇದು ನಮ್ದು ವೀರಾಪುರ ಏನೈತಲ್ರಿ, ಮಂಗಳವಾರ ನಾವು ದೊಡ್ಡ ಪ್ರಮಾಣದ ಮೆರವಣಿಗೆ ಮಾಡ್ತೀವಿ. ವೀರಾಪುರದಿಂದ ಮೆರವಣಿಗೆ ಚಲೋ ಆತಂದ್ರ ದುರ್ಗದ ಬೈಲ, ಬಾರ್ದಾನ್ ಸಾಲ, ಆಮೇಲೆ ಇದು ಏನೋ ಬಾಬಾಸನ್ ಗಲ್ಲಿ, ಆಮೇಲೆ ಜವಳಿ ಸಾಲ, ಆಮೇಲೆ ಗಂಟಿಗಿರಿ ಪೊಲೀಸ್ ಸ್ಟೇಷನ್ ಕಡೆಯಿಂದ ಹಿರೇಪೇಟೆ, ಅದಾದ್ಮೇಲೆ ಆ, ದೇಸಾಯಿ ಓಣಿ, ಅದಾದ್ಮೇಲೆ ಮುಂದೆ ಇಲ್ಲಿ ಮಸೀದಿ ಕಡೆ ಹಾಸಿ ಮೇಲೆ ಯಲ್ಲಾಪುರ ಓಣಿ ಬರ್ತೈತಿ, ಮುಂದೆ ಹಿರಾಪುರ ಓಣಿ. ಸೊ ಹಿಂಗೆ ಸೆಟಲ್ಮೆಂಟ್ ನಮ್ಮ ಮ್ಯಾಗ ಗುಡಿ ಕಡೆ ಹಾಸಿ ನಾವು ಬಂದ್ ಎಂಡ್ ಮಾಡ್ತೀವಿ. ಮತ್ತೆ ನಾವು ದೊಡ್ಡ ತೇರ್ ಮಾಡಿರ್ತೀವಿ, ನೋಡ್ತಕ್ಕಂಥದ್ದು ನೂರಾರು ವರ್ಷಗಳನ್ನ ಮಾಡಿಕೊಂಡು ಬಂದಿರತಕ್ಕಂಥ ಸಂಪ್ರದಾಯ ಇದೆ. ಒಂದು ನೂರು ವರ್ಷದ ಮೇಲೆ ಐತಿ ಈಗ ಸಂಪ್ರದಾಯ ನಮ್ ನಡೆದ. ಅದಕ್ಕೆ ಹುಬ್ಳಿ ಒಳಗೆ ಏನೈತಲ್ಲ, ಈ ಹಬ್ಬದ ದಿನಾನ ಬದ್ಲು ಮಾಡೋದು ಅಲ್ಲದ. ಹಬ್ಬ ಯಾವಾಗ ಆಚರಣೆ ಮಾಡ್ಬೇಕಂದ್ರ ಅದು ಮಂಗಳವಾರ ಐದನೇ ದಿನಕ್ಕೆ ಹಬ್ಬ ಆಚರಣೆ ಮಾಡ್ಬೇಕು. ಅದಕ್ಕೆ ಏನೈತಲ್ಲ ನಾಳೆ ಮಾಡ್ತಕ್ಕಂಥ ಹಬ್ಬ ಏನೈತಲ್ಲ ಅದು ಸುಮ್ನೆ ಇದು ಡೋಂಬರಾಟ. ಆಮೇಲೆ ಬಿಜೆಪಿ ಒಳಗೆ ಇರ್ತಕ್ಕಂಥ ನಾಯಕರನ್ನ ಹೆದರ್ಸು ಸಂಬಂಧ ಬ್ಲಾಕ್ ಮೇಲ್ ಮಾಡೋದು ಅವ್ರಿಗೆಲ್ಲ. ಈ ಜಗದೀಶ್ ಶೆಟ್ಟರ್ಗ, ಜೋಶಿ ಅವ್ರಿಗೆ, ಇವ್ರೇನ್ ಸ್ವಲ್ಪ ಮಂದಿ ಏನಲ್ಲಿ ಜಿಲ್ಲೆ ಒಳಗ ಅದಾರಲ್ಲ ಹಿರಿಯನ, ಈ ಮಹೇಶ್ ಏನಕ್ಕೆ ಅಂತ ಏನ್ ಹಿರಿಯರ್ ಅದಾರಲ್ರಿ, ಅವ್ರನ್ನ ಹೆದರ್ಸು ಸಂಬಂಧ ಇವ ಏನಿದಿಲ್ಲ ಮಾಡಾತನ ಹೊರತು ಅವ ಏನಿದೇನ ಹಬ್ಬ ಏನಿದೇನ ಗಂಡ ಮಕ್ಕಳ ಹಬ್ಬ ಇರೋದು ಮಂಗಳವಾರ. ಅದಕ್ಕೆ ಮಂಗಳವಾರ ದಿನ ಇಡೀ ಹುಬ್ಳಿ ನಗರ ಜನ ಎಲ್ಲ ಮಂಗಳವಾರ ದಿನ ಹಬ್ಬ ಆಚರಣೆ ಮಾಡ್ಬೇಕಂತ ನಾವ್ ವಿನಂತಿ ಮಾಡ್ಕೊಂತಾರೆ.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.